ಹಾಯ್ ಎವ್ರಿವನ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅನ್ಕೊಂತೀನಿ. ಫ್ರೆಂಡ್ಸ್, ಇವತ್ತಿನ ಬ್ಲಾಗು ತುಂಬಾ ಜನಕ್ಕೆ ಯೂಸ್ಫುಲ್ ಆಗುತ್ತೆ ಅಂತ ಅನ್ಕೊಂತೀನಿ. ಆ, ಯಾಕೆ ಅಂದ್ರೆ ಆ, ಇವತ್ತು ನಾನು ವೆಯ್ಟ್ ಲಾಸ್ ಬಗ್ಗೆ ಆ, ತಿಳಿಸ್ಕೊಡೋಣ ಅಂತ ಅನ್ಕೊಂಡಿದ್ದೀನಿ. ಆ, ಅದ್ರಲ್ಲೂ ಪಾಪು ಆದ್ಮೇಲೆ ಆ, ತುಂಬಾ ಜನ ವೆಯ್ಟ್ ಗೇನ್ ಆಗಿರ್ತಾರೆ. ಆ ವೆಯ್ಟ್ ಲಾಸ್ ಮಾಡಕ್ ತುಂಬಾ ಅಂದ್ರೆ ತುಂಬಾ ಕಷ್ಟ ಪಡ್ತಿರ್ತಾರೆ. ಆಕ್ಚುಲಿ ಪಾಪು ಆದ್ಮೇಲೆ ವೆಯ್ಟ್ ಗೇನ್ ಆಗಿರೋದನ್ನ ವೆಯ್ಟ್ ಲಾಸ್ ಮಾಡೋದಂತೂ ತುಂಬಾ ಅಂದ್ರೆ ತುಂಬಾ ಕಷ್ಟ. ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಪ್ರಕಾರ ಹೇಳ್ತಿದ್ದೀನಿ ಅಷ್ಟೇನೆ. ಸೊ ಅಂತವ್ರಿಗೆಲ್ಲ ಯೂಸ್ ಆಗುತ್ತೆ. ನಾನು ಇವಾಗ ಎಕ್ಸರ್ಸೈಸ್ ಮಾಡಕ್ಕೆ, ವರ್ಕೌಟ್ ಮಾಡಕ್ಕೆ ನನಗೆ ಟೈಮ್ ಸಿಗ್ತಿಲ್ಲ. ಅದಕ್ಕೆ ನಾನು ನಾನು ಏನು ಫುಡ್ ಇಂಟೇಕ್ ಮಾಡ್ತೀನಿ ಅಲ್ವಾ, ಅದ್ರಲ್ಲೇನೆ ನಾನು ವೆಯ್ಟ್ ಲಾಸ್ ಮಾಡಿರೋದು. ಅರೌಂಡ್ ನಾನು ಫಿಫ್ಟಿ ಏಟ್ ಕೆ ಜಿ ಇದ್ದೆ, ಇವಾಗ ಫಾರ್ಟಿ ಫೈವ್ ಕೆ ಜಿ ಹತ್ತತ್ರ ಆಗಿದ್ದೀವಿ. ನಾನು ಫಸ್ಟ್ ಪ್ರೆಗ್ ನಾನು ಫಸ್ಟ್ ಆಫ್ಟರ್ ಪ್ರೆಗ್ನೆನ್ಸಿಯಲ್ಲೂ ನಾನು ವೆಯ್ಟ್ ಲಾಸ್ ಮಾಡಿರೋದು ಇದೇ ತರ, ನಾನು ಏನ್ ಫುಡ್ ತಿಂತೀನಿ ಅದ್ರಲ್ಲೇನೆ. ಸೊ ಏನಕ್ಕೆ ಅದು ಒಂದು ವ್ಲಾಗ್ ತರ ಮಾಡಬಾರ್ದು ಅಂತ ಅನ್ಕೊಂಡು ನಾನು ಈ ವ್ಲಾಗ್ನ ಮಾಡ್ತಿದ್ದೀನಿ. ಫ್ರೆಂಡ್ಸ್, ನಾನಿಲ್ಲಿ ಒನ್ ಡೇ ಅಲ್ಲಿ ನಾನು ಹ್ಮ್, ಏನೆಲ್ಲ ಊಟನ ಮಾಡ್ತೀನಿ, ಏನ್ ತಿಂಡಿ ತಿಂತೀನಿ, ಯಾವ ತರ ಆಹಾರಗಳನ್ನ ತಗೋತೀನಿ ಅದ್ರ ಬಗ್ಗೆ ಶೇರ್ ಮಾಡ್ತಿದ್ದೀನಿ. ಈ ತರ ನಾನು ಸೆವೆನ್ ಡೇಸ್ ಸೆವೆನ್ ವ್ಲಾಗ್ನ ಮಾಡ್ತೀನಿ. ಮೋಸ್ಟ್ಲಿ ನಿಮ್ಗೆಲ್ಲ ಯೂಸ್ಫುಲ್ ಆಗುತ್ತೆ ಅಂತ ಅನ್ಕೊಂಡಿದೀನಿ. ಆ, ಎಲ್ರಿಗೂ ಯೂಸ್ಫುಲ್ ಆಗ್ಲಿಲ್ಲ ಅಂದ್ರೂ ಇವಾಗ ಒಂದ್ ಐವತ್ ಜನ ನನ್ನ ಬ್ಲಾಗ್ನ ನೋಡಿ ಅದ್ರಲ್ಲಿ ಒಂದಿಬ್ರಿಗೆ ನನ್ ಆ, ಇ- ಇವಾಗ ಏನ್ ಹೇಳ್ತೀನಿ ಅದು ಯೂಸ್ಫುಲ್ ಆದ್ರೆ ನನ್ಗೆ ಅಷ್ಟೇ ಖುಷಿ, ಮತ್ತೇನಿಲ್ಲ. ಫ್ರೆಂಡ್ಸ್, ಇವಾಗ ನಾನು ಹೇಳಿರೋ ತರನೇ ಆಹಾರಗಳನ್ನ ತಿಂದು ನೀವು ವೆಯ್ಟ್ ಲಾಸ್ ಮಾಡ್ಕೋಬೇಕು ಆ ತರ ನಾನು ಹೇಳ್ತಿಲ್ಲ, ಅದು ನಿಮ್ ನಿಮ್ಗೆ ಬಿಟ್ಟಿದ್ದು, ಆ, ನಿಮ್ಗಳ ಒಪಿನಿಯನ್ ಅಷ್ಟೇನೆ. ಆ, ನಾನ್ ಮಾತ್ರ ಇದೇ ತರ ವೆಯ್ಟ್ ಲಾಸ್ ಮಾಡಿರೋದು, ಅದಕ್ಕೆ ಯೂಸ್ಫುಲ್ ಆಗ್ಬೋದು ನಿಮ್ಗೂನು ಅಂತ ವ್ಲಾಗ್ನ ಮಾಡ್ತಿದ್ದೀನಿ ಅಷ್ಟೇನೆ.
ನಾವು ಯಾವಾಗಲೂ ನಮ್ಮ ದಿನನ ಒಂದು ಹೆಲ್ದಿ ಡ್ರಿಂಕ್ ಜೊತೆ ಸ್ಟಾರ್ಟ್ ಮಾಡಿದ್ರೆ ನಮ್ಮ ದೇಹಕ್ಕೂ ಒಳ್ಳೇದು, ನಮಗೂ ಒಳ್ಳೇದು. ಹಾಗಾಗಿ ನಾನು ನನ್ನ ಇವತ್ತಿನ ದಿನಾನ ಒಂದು ಹೆಲ್ದಿ ಡ್ರಿಂಕ್ ಜೊತೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ನೀರಿಗೆ ಸ್ವಲ್ಪ ಸೋಂಪು, ಚಕ್ಕೆ, ಜೀರಿಗೆನ ಹಾಕೊಂಡು ಚೆನ್ನಾಗಿ ಕುದಿಸ್ಕೊಂಡು ಅದನ್ನ ಶೋಧಿಸ್ಕೊಂಡು ಅದು ಸ್ವಲ್ಪ ಬೆಚ್ಚಗಾಗೋವರೆಗೂ ವೆಯ್ಟ್ ಮಾಡಿ ಆಮೇಲೆ ಅದನ್ನ ನಾನು ಕುಡಿತಿದ್ದೀನಿ. ನಾನು ಒಂದೊಂದು ದಿನ ಒಂದೊಂದು ಹೆಲ್ದಿ ಡ್ರಿಂಕ್ನ ಕುಡಿತೀನಿ. ನನ್ನ ಮಗ ಸ್ಕೂಲಿಂದ ಬರೋ ಅಷ್ಟರೊಳಗಡೆ ಊಟದ ಜೊತೆ ಒಂದು ಹೆಲ್ದಿ ಸಲಾಡ್ನ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ನಾನಿಲ್ಲಿ ಮಾಡ್ತಿದ್ದೀನಿ. ಅದನ್ನು ಮಾಡೋದಕ್ಕೆ ನಾನು ಸ್ವಲ್ಪ ಈರುಳ್ಳಿ, ಕ್ಯಾರೆಟು, ತೆಂಗಿನ ತುರಿ, ಕೊತ್ತಂಬರಿ ಮತ್ತು ಸ್ವಲ್ಪ ಉಪ್ಪು ಮತ್ತು ಹೆಸ್ರು ಕಾಳನ್ನ ಯೂಸ್ ಮಾಡ್ತಿದ್ದೀನಿ. ನಾನು ಹೆಸ್ರು ಕಾಳನ್ನ ರಾತ್ರಿನೇ ನೆನೆಸಿಟ್ಟಿದ್ದೀನಿ. ಇವಾಗ ಅದು ನೀರನ್ನೆಲ್ಲ ಶೋಧಿಸ್ಕೊಂಡು ಇವಾಗ ಅದು ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊಂಡೆ. ನೆಕ್ಸ್ಟು ನಾನಿಲ್ಲಿ ಏನೇನೆಲ್ಲ ತಗೊಂಡಿದ್ದೆ ಇಂಗ್ರೀಡಿಯೆಂಟ್ಸು ಅದನ್ನೆಲ್ಲ ಹಾಕ್ಕೊಂಡು ನಾನು ಅದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮದು ಹೆಲ್ದಿ ಸಲಾಡ್ ರೆಡಿ ಆಗುತ್ತೆ ಊಟದ ಜೊತೆ ಸೈಡ್ಸು. ಆ್ಯಕ್ಚುಲಿ ಊಟದ್ಗಿಂತ ಇದೇ ಸ್ವಲ್ಪ ಜಾಸ್ತಿ ತಿಂದರೆ ಇನ್ನೂ ತುಂಬ ಒಳ್ಳೆಯದು. ನಾನಿವಾಗ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸರ್ವಿಂಗ್ ಬೌಲ್ಗೆ ಹಾಕ್ಕೊಂಡ್ರೆ ನಮ್ಮದು ಹೆಸ್ರು ಕಾಳ್ದು ಹೆಲ್ದಿ ಸಲಾಡು ರೆಡಿ ಆಗುತ್ತೆ.
ಫ್ಲವರ್ ಯಾರಿಗೆ?
ನಿನ್ನೆ ಮಮ್ಮಿಗೆ.
ಮಮ್ಮಿಗ ಕೊಡು.
ಮಮ್ಮಿ ಕೊಲೈಕೆ.
Thank you. ಅದು ಯಾರಿಗೆ?
ಇದು ಮಮ್ಮಿಗೆ.
ಹಾಂ.
ಇದು ಇದು ಮಮ್ಮಿಗೆ.
ಮ್ಯಾಮಿಗೆ ತೊಗೊಂಡು ಹೋಗ್ತೀಯಾ?
ಆ, ಇದು ಮಮ್ಮಿಗೆ.
ಓಕೆ, ತಗೋ. ಒಂದು ಸಾಕಾ?
ಅವನ್ ಸಾಕು.
ನನ್ನ ಮಗನು ಸ್ಕೂಲಿಗೆ ಹೋಗ್ಬಿಟ್ಟು ಬಂದ. ಅವನು ಸ್ಕೂಲಿಂದ ಬಂದ ತಕ್ಷಣ ಅವನಿಗೆ ಏನಾದರೂ ತಿನ್ನೋದಕ್ಕೆ ಇರಬೇಕು. ಹಾಗಾಗಿ ಅವನಿಗೆ ಒಂದು ಹಾಫ್ ಬಾಯ್ಲ್ನ ಹಾಕೊಟ್ಟೆ. ಟೈಮು ಟ್ವೆಲ್ ಫಿಫ್ಟೀನ್ ಆಗಿತ್ತು. ನನಗೂ ಸ್ವಲ್ಪ ಹೊಟ್ಟೆ ಹಸಿತಿತ್ತು. ಹಾಗಾಗಿ ನಾನು ಒಂದು ಹಾಫ್ ಬಾಯ್ಲ್ನ ಹಾಕ್ಕೊಂಡು ತಿಂದೆ. ನನಗೆ ಎಗ್ ತಿಂದರೆ ಬೇಗ ಹೊಟ್ಟೆ ಹಸಿವಾಗುತ್ತೆ ಅಂತ ಅನ್ಸಲ್ಲ. ಹಾಗಾಗಿ ನಾನು ಲೈಟಾಗಿ ಯಾವಾಗಲಾದರೂ ಹೊಟ್ಟೆ ಹಸಿವಾದರೆ ಒಂದು ಎಗ್ನ ತಿಂತೀನಿ. ಎಗ್ಗಲ್ಲಿ ಏನಾದರೂ ರೆಸಿಪಿನ ಮಾಡಿಕೊಂಡು ತಿಂತೀನಿ ನಾನು. ಒಟ್ನಲ್ಲಿ ಡೈಲಿ ಒಂದು ಎಗ್ಗಂತೂ ನಾನು ತಿಂದೇ ತಿಂತೀನಿ. ನನ್ನ ಮಗನಿಗೂ ಎಗ್ ಅಂದರೆ ತುಂಬ ಇಷ್ಟ.
ಹೆಂಗಿತ್ತೆ ಕಾರು?
ಹಾಗಾಗಿ ಅವನು ಎಂಜಾಯ್ ಮಾಡ್ಕೊಂಡು ತಿಂತಾನೆ.
ಹೆಂಗಿದೆ ಕಾರು?
ನಾನು ಮಧ್ಯಾಹ್ನ ಊಟಕ್ಕೆ ತರಕಾರಿ ಸಾಂಬಾರು ಮಾಡಿದ್ದೆ. ಸ್ವಲ್ಪ ರೈಸು ಮತ್ತು ಸಾಂಬಾರು, ನಾನು ಏನು ಮಾಡ್ಕೊಂಡಿದ್ನಲ್ವ ಸಲಾಡು, ಅದ್ರ ಜೊತೆಗೆ ಒಂದು ಐದು ಮೂಲಂಗಿ ಪೀಸ್ಗಳನ್ನ ಹಾಕ್ಕೊಂಡು ನಾನು ಇವತ್ತಿನ ಮಧ್ಯಾಹ್ನದ ಊಟನ ಮುಗಿಸ್ದೆ. ಇದಾದಮೇಲೆ ನಾನು ಒಂದು ಫೋರ್ ಅವರ್ಸು ಶಾಪಲ್ಲಿ ವರ್ಕ್ ಮಾಡ್ತೀನಿ. ಇವಾಗ ನಾನು ಶಾಪಲ್ಲಿ ಇದ್ದೆ. ಈವ್ನಿಂಗು ಒಂದು ಫೈವ್ ತರ್ಟಿ ಏನೋ ಆಗಿತ್ತು. ಆವಾಗ ನಾನು ಒಂದು ಗ್ಲಾಸ್ ಕಾಫಿನ ತೊಗೊಂಡು ಕುಡಿದೆ. ನಾನು ಏನೇ ಡಯಟ್ ಅಂತ ಮಾಡಿದ್ರೂ ಕಾಫಿ ಅಂತೂ ನಾನು ಸ್ಕಿಪ್ ಮಾಡಲ್ಲ. ನನ್ನ ಫೇವ್ರೆಟ್ ಕಾಫಿ ಒನ್ ಟೈಮ್ ಅಂತೂ ಕುಡ್ದೇ ಕುಡಿತೀನಿ. ಶಾಪಿಂದ ಮನೆಗೆ ಬರೋ ಅಷ್ಟರೊಳಗಡೆ ಲೇಟಾಗಿ ಹೋಗಿತ್ತು. ಹಾಗಾಗಿ ತುಂಬ ಹೊಟ್ಟೆ ಹಸಿತಿತ್ತು. ಸೊ ಏನಾದರೂ ಸ್ನ್ಯಾಕ್ಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಚುರುಮುರಿ ಮಾಡ್ಕೊತಿದ್ದೆ. ಅದಕ್ಕೆ ಸ್ವಲ್ಪ ಆನಿಯನ್ಸು, ಟೊಮ್ಯಾಟೊ, ಕ್ಯಾರೆಟು, ಕೊತ್ತಂಬರಿ, ಖಾರದ ಪುಡಿ, ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಹಸಿ ಎಣ್ಣೆನ ಹಾಕ್ಕೊಂಡು ಅದನ್ನ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಅದಕ್ಕೆ ಕಡಲೆಪುರಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದನ್ನು ಅಷ್ಟೇ, ಸ್ನ್ಯಾಕ್ಸ್ ಏನಾದರೂ ನಾವು ಹೆಲ್ದಿ ಸ್ನ್ಯಾಕ್ಸ್ನೇ ಮಾಡ್ಕೊಂಡು ತಿಂದ್ರೇ ಒಳ್ಳೆಯದು. ಆದಷ್ಟು ನಾವು ಜಂಕ್ ಫುಡ್ನ ಬಿಟ್ಟರೆ ನಮ್ಮದು ವೆಯ್ಟು ಆಟೋಮೆಟಿಕ್ಕಾಗಿ ಲಾಸ್ ಆಗುತ್ತೆ. ನಾನು ಚುರುಮುರಿನ ಸರ್ವಿಂಗ್ ಪ್ಲೇಟ್ಗೆ ಹಾಕ್ಕೊಂಡು ಅದ್ರ ಮೇಲೆ ಸ್ವಲ್ಪ ಶೇವ್ನ ಹಾಕ್ಕೊಂಡು ತಿಂದೆ. ಈವ್ನಿಂಗ್ ಸ್ನ್ಯಾಕ್ಸ್ ಅಂತೂ ಮುಗೀತು. ಇನ್ನೇನಿದ್ರು ನೈಟು ಡಿನ್ನರ್ಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಅದು ಒಂದು ಹೆಲ್ದಿ ಆಗಿರಲಿ ಅಂತ ನಾನು ಸೋಯಾ ಚಂಕ್ಸ್ ಗ್ರೇವಿನ ಮಾಡ್ಕೊತಿದ್ದೀನಿ. ಮೊದಲಿಗೆ ನಾನಿಲ್ಲಿ ಸೋಯಾ ಚಂಕ್ಸ್ನ ನೀರಲ್ಲಿ ಒಂದು ತ್ರೀ ಟು ಫೋರ್ ಮಿನಿಟ್ಸು ಚೆನ್ನಾಗಿ ಬೇಯಿಸ್ಕೊಂಡೆ. ಅದು ಬೆಂದು ತಣ್ಣಗಾದ್ಮೇಲೆ ನಾನು ನೀಟಾಗಿ ಅದನ್ನು ಹಿಂಡ್ಕೊತಿದ್ದೀನಿ. ನೀರಿನ ಅಂಶ ಸ್ವಲ್ಪನೂ ಇರಬಾರ್ದು, ಆ ಥರ ನಾನು ಅದನ್ನು ಹಿಂಡ್ಕೊಂಡಿದ್ದೀನಿ. ನೆಕ್ಸ್ಟ್ ಅದನ್ನು ಎರಡೆರಡು ಭಾಗವಾಗಿ ಕಟ್ ಮಾಡ್ಕೊತಿದ್ದೀನಿ. ನಮ್ಮನೇಲಿ ಯಾರಿಗೂ ಸಿಂಗಲ್ ಸಿಂಗಲ್ ಸೋಯಾ ಚಂಕ್ಸ್ ಸಿಕ್ಕಿದ್ರೆ ತಿನ್ನೋಕೆ ಇಷ್ಟಪಡಲ್ಲ. ಹಾಗಾಗಿ ನಾನು ಯಾವಾಗ ಗ್ರೇವಿ ಮಾಡಿದ್ರು ಇದೇ ಥರ ಹಾಫ್ ಹಾಫ್ ಕಟ್ ಮಾಡಿಕೊಂಡು ಗ್ರೇವಿ ಮಾಡ್ಕೊತೀನಿ.
ನೆಕ್ಸ್ಟ್ ನಾನಿಲ್ಲಿ ಒಂದು ಮಸಾಲಾನ ರೆಡಿ ಮಾಡ್ಕೋತಿದ್ದೀನಿ. ಅದಕ್ಕೆ ನಾನು ಮಿಕ್ಸಿ ಜಾರ್ಗೆ ಒಂದು ಈರುಳ್ಳಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಶುಂಠಿ, ಒಂದೆರಡು ಹಸಿಮೆಣಸಿಕಾಯಿ, ಒಂದು ಟೊಮ್ಯಾಟೊ ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಆಮೇಲೆ ಅದಕ್ಕೆ ಜೀರಿಗೆನ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಕೊಂಡು ನೀಟಾಗಿ ರುಬ್ಬಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ಒಂದು ಪ್ಯಾನ್ಗೆ ಒಗ್ಗರಣೆಗಾಗುವಷ್ಟು ಎಣ್ಣೆನ ಹಾಕ್ಕೊಂಡು ಆಮೇಲೆ ಸ್ವಲ್ಪ ಕರಿಬೇವನ್ನ ಹಾಕ್ಕೊಂಡು ಅದು ಚಿಟಪಟ ಅಂತ ಅಂದಮೇಲೆ ನಾನೇನು ರುಬ್ಬಿಟ್ಕೊಂಡಿದ್ದೆ ಅಲ್ವಾ, ಆ ಮಸಾಲಾನ ಹಾಕ್ಕೊಂಡು ನೀಟಾಗಿ ಅದನ್ನು ನಾನು ಕುದಿಸ್ಕೊತೀನಿ. ನಾನಿಲ್ಲಿ ಆನಿಯನ್ಸು ಟೊಮೆಟೊ ಅದೇನೂ ಮುಂಚೆನೇ ಫ್ರೈ ಮಾಡ್ಕೊಂಡಿರಲಿಲ್ಲ, ಹಾಗಾಗಿ ನಾನು ಸ್ವಲ್ಪ ಜಾಸ್ತಿ ಟೈಮೇ ಕುದಿಸ್ಕೊತೀನಿ. ಒಂದು ತ್ರೀ ಟು ಫೋರ್ ಮಿನಿಟ್ಸ್ ಅದನ್ನು ಮುಚ್ಚಳ ಮುಚ್ಚಿ ನೀಟಾಗಿ ಅದನ್ನು ಕುದಿಸ್ಕೊಳ್ಳಿ, ಹಸಿ ವಾಸನೆ ಹೋಗೋವರೆಗೂ. ನೋಡಿ ಇವಾಗ ಚೆನ್ನಾಗಿ ಕುದ್ದಿದೆ. ಈ ಟೈಮಲ್ಲಿ ನಾನು ಇದಕ್ಕೆ ಮಸಾಲ ಐಟಮ್ಸ್ಗಳನ್ನ ಆ್ಯಡ್ ಮಾಡ್ಕೋತೀನಿ. ಸ್ವಲ್ಪ ಅರಿಶಿನ ಮತ್ತು ಒಂದು ಎರಡು ಟೇಬಲ್ ಸ್ಪೂನಷ್ಟು ಚಿಕನ್ ಮಸಾಲ, ಸ್ವಲ್ಪ ಉಪ್ಪು ಮತ್ತು ಖಾರದ ಪೌಡರು ಮತ್ತು ಸ್ವಲ್ಪ ಸ್ವಲ್ಪ ಧನಿಯಾ ಪೌಡರ್ನ ಹಾಕ್ಕೊಂಡು ಮತ್ತೆ ನಾನಿಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ಒಂದು ಲಿಡ್ನ ಮುಚ್ಚಿಬಿಟ್ಟು ಮತ್ತೆ ಅದನ್ನು ಒಂದು ತ್ರೀ ಟು ಫೋರ್ ಮಿನಿಟ್ಸು ನೀಟಾಗಿ ಕುದಿಸ್ಕೊತೀನಿ. ನಾವು ಯಾವುದೇ ಗ್ರೇವಿನಾದರೂ ಅಷ್ಟೇ ಎಷ್ಟು ಕುದಿಸ್ತೀವೋ ಅಷ್ಟು ಟೇಸ್ಟು ಚೆನ್ನಾಗಿ ಬರುತ್ತೆ. ಕೊನೆಯದಾಗಿ ನಾನಿಲ್ಲಿ ನಾವೇನು ಕಟ್ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ, ಆ ಸೋಯಾ ಚಂಕ್ಸ್ಗಳನ್ನೆಲ್ಲ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ನನಗೆ ಇಲ್ಲಿ ನೀರು ಸ್ವಲ್ಪ ಕಡಿಮೆ ಆಗಿದೆ ಅಂತ ಅನಿಸ್ತು ಗ್ರೇವಿ ಥಿಕ್ನೆಸ್ಸು, ಹಾಗಾಗಿ ನಾನು ಒಂದೆರಡು ಕಪ್ಪಷ್ಟು ನೀರನ್ನ ಹಾಕ್ಕೊಂಡು ಮತ್ತೆ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಒಂದು ಕುದಿ ಬರೋವರೆಗೂ ನಾನು ಅದನ್ನು ಕುದಿಸ್ದೆ. ಆಮೇಲೆ ಫೈನಲಿ ಅದಕ್ಕೆ ಒಂದು ಸ್ವಲ್ಪ ಕಸೂರಿ ಮೇಥಿನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಮತ್ತೆ ಒಂದು ಸ್ವಲ್ಪ ಕುದಿಸಿದ್ರೆ ನಮಗೆ ಹೆಲ್ದಿ ಆಗಿರೋದು ಸೋಯಾ ಚಂಕ್ಸ್ ಗ್ರೇವಿ ರೆಡಿ ಆಗುತ್ತೆ. ಇದನ್ನು ನಾವು ಪೂರಿ, ಚಪಾತಿ, ದೋಸೆ ಯಾವುದ್ರ ಜೊತೆನಾದರೂ ಕಾಂಬಿನೇಷನ್ ಆಗಿ ತಿನ್ಬೋದು. ನಾನಿಲ್ಲಿ ಚಪಾತಿ ಜೊತೆ ತಿಂತಿದ್ದೀನಿ. ನೈಟ್ ನಾನಿಲ್ಲಿ ಎರಡು ಚಪಾತಿ ಮತ್ತು ಗ್ರೇವಿನ ತಿಂದು ನಂದು ಊಟನ ಮುಗಿಸ್ದೆ. ನಾನು ಎವ್ರಿ ಡೇ ಊಟ ಆದಮೇಲೆ ಒಂದು ಹಾಫ್ ಆನ್ ಅವರು ವಾಕ್ ಮಾಡೇ ಮಾಡ್ತೀನಿ. ಇವತ್ತು ಹೊರಗಡೆ ಮಳೆ ಬರ್ತಿತ್ತಂತ ಒಳಗಡೆನೆ ಒಂದು ಹಾಫ್ ಆನ್ ಅವರ್ ವಾಕ್ ಮಾಡಿದೆ. ವಾಕ್ ಮುಗಿಸಿದ್ಮೇಲೆ ಡೈಲಿ ಮಲ್ಗೋಕ್ಕಿಂತ ಮುಂಚೆ ನನಗೆ ಒಂದು ಗ್ಲಾಸ್ ಬಿಸಿನೀರನ್ನ ಕುಡಿದು ಅಭ್ಯಾಸ, ಹಾಗಾಗಿ ಬಿಸಿ ನೀರನ್ನ ಕಾಯಿಸ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತಿನ ಡಯಟಿಂಗ್ ಪ್ಲ್ಯಾನ್ ಚಾರ್ಟ್ ಇದಾಗಿತ್ತು ನಂದು. ನೆಕ್ಸ್ಟ್ ಡೇ ಟುದು ಡಯಟಿಂಗ್ ಪ್ಲ್ಯಾನ್ ಚಾರ್ಟ್ ಹೇಗಿರುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. Thank you, bye.